ನಮಸ್ತೆ, ಗುಡ್ ಮಾರ್ನಿಂಗ್. ವೇಟ್ ಲಾಸ್ಗೋಸ್ಕರ ಎಷ್ಟೆಲ್ಲ ಪ್ರಯತ್ನ ಮಾಡ್ತಿರ್ತೀವಿ, ವೇಟ್ ಗೇನ್ಗೋಸ್ಕರ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೆ ನಮಗೆ ಏಕೆ ಸಕ್ಸಸ್ ಆಗಲ್ಲ ಅಂದರೆ ನಾವು ದಿನಚರಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಾರ್ದೇ ಏನೂ ಸಾಧ್ಯವಾಗಲ್ಲ. ಅದು ಅಲ್ಲದೆ ನಮ್ಮದು ವೇ ಎಕ್ಸಸೈಸ್ ಮಾಡಲಿ, ದಿನಚರಿಯಲ್ಲಿ ಎಷ್ಟೇ ಕೆಲಸ ಮಾಡಿದ್ರೂ ವೇಟ್ ಲಾಸ್ ಆಗ್ತಿರಲ್ಲ. ಬೋರ್ ಡೈ ಡೈಜೆಷನ್ ಪವರ್ನು ಹೆಚ್ಚು ಕಮ್ಮಿ ಇರುತ್ತೆ. ಅದ್ರ ಜೊತೆ ನಾವು ಮಾಡುವ ಕಾರ್ಯಗಳು, ನಾವು ಖರ್ಚು ಮಾಡುವ ಕ್ಯಾಲ್ರಿಗಳು ಮ್ಯಾಚ್ ಆಗಬೇಕು. ಅಂದರೆ ನಾವು ಎಷ್ಟು ಕ್ಯಾಲ್ರಿ ಇಂಟೇಕ್ ಮಾಡ್ತೀವಿ ಅಷ್ಟು ಕ್ಯಾಲ್ರಿನ, ಅದಕ್ಕಿಂತ ಜಾಸ್ತಿ ಕ್ಯಾಲ್ರಿಯನ್ನು ನಾವು ಖರ್ಚು ಮಾಡಿದ್ವಿ ಅಂದರೆ ವೇಟ್ ಲಾಸ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಕ್ಯಾಲ್ರಿಯನ್ನು ನಾವು ಇಂಟೇಕ್ ಮಾಡಿದ್ವಿ ಅಂದರೆ ವೇಟ್ ಗೇನ್ ಆಗುತ್ತೆ. ಇದು ಇಷ್ಟು ಸಿಂಪಲ್ ಪ್ರಾಬ್ಲಮ್ ಇರುತ್ತೆ. ಅದ್ರ ಜೊತೆನೇ ದೇಹದ ಬ ನಮ್ಮ ಹಾಲತ್ತುಗಳು ಬೇರೆ ಇರ್ತವೆ. ಅಂದರೆ ನಮ್ಮ ದೇಹದ ಪರಿಸ್ಥಿತಿಗಳು ಬೇರೆ ಬೇರೆ ಇರೋದ್ರಿಂದ, ಪ್ರತಿಯೊಬ್ಬರ ಮೆಟಬಾಲಿಸಮ್ನು ಬೇರೆಯಾಗಿರೋದ್ರಿಂದ ನಾವು ನಮ್ಮ ದೇಹಕ್ಕೆ ತಕ್ಕಂಗೆ ನಾವು ಮಾಡ್ಕೊಂಡ್ವಿ ಅಂದರೆ ರಿಸಲ್ಟ್ ಚೆನ್ನಾಗಿ ಬರೋಕ್ಕೆ ಸಾಧ್ಯವಾಗುತ್ತೆ. Thank you, good day.